ಈ ಯೋಜನೆಗಳಿಂದ ಈ ಗ್ಯಾರಂಟಿ ಯೋಜನೆಗಳಿಂದ ಹೆಣ್ಮಕ್ಳು ದಾರಿ ಅಂತ ಹಳ್ಳಿ ಹಳ್ಳಿ ಎರಡು ಸತಿ ತಪ್ಪಾರೆ ಅವ್ರ ತಂದೆಯವರು ದೇಶದ ಪ್ರಧಾನಿಯಾಗಿ ಕೆಲಸ ಮಾಡಿದ್ರು ಹೆಣ್ಮಕ್ಳು ವಿಶೇಷವಾಗಿ ಹಳ್ಳಿ ಹೆಣ್ಮಕ್ಳು ದಾರಿ ತಪ್ಪುವಂಥ ಪರಿಸ್ಥಿತಿ ಅಥವಾ ದಾರಿ ತಪ್ಪುವಂತ ಸಂಸ್ಕಾರ ನಮ್ಮ ಹೆಣ್ಮಕ್ಳಲ್ಲಿ ಇಲ್ಲ ಅಂತ ಹೇಳ್ತೀನಿ ಬಹಳ ಸ್ವಾಭಿಮಾನದಲ್ಲಿ ಹೆಣ್ಮಕ್ಳು ಬಹಳ ಸ್ವಾಭಿಮಾನದಲ್ಲಿ ಬದುಕುವಂತ ಹೆಣ್ಮಕ್ಳು ಹೆಣ್ಮಕ್ಳು ವಿಶೇಷವಾಗಿ ಪ್ರತಿಯೊಂದು ಕುಟುಂಬದಲ್ಲಿ ಅವ್ರದೇ ಆದ ಒಂದು ರೀತಿ ನೀತಿ ಜವಾಬ್ದಾರಿ ನ ಮೈಗೂಡಿಸ್ಕೊಂಡಿರ್ತಾರೆ ಅದರಲ್ಲಿ ಹೆಣ್ಮಕ್ಳು ಬಗ್ಗೆ ನಾವ್ ಯಾರೇ ಮಾತಾಡಿದ್ರು ಕೂಡ ಒಂದ್ ಸತಿ ಎಲ್ಲ ಎರಡ್ ಸತಿ ಯೋಚನೆ ಮಾಡ್ಬೇಕಾಗತ್ತೆ ಹಳ್ಳಿ ಗಾರ್ಡ್ನಲ್ಲಿರುವಂತಹ ಹೆಣ್ಮಕ್ಳಿಗೆ ಏನ್ ಜವಾಬ್ದಾರಿ ಇರುತ್ತೆ ಏನ್ ಕಷ್ಟ ಸುಖಗಳಿರುತ್ತೆ ನಾವು ಆ ಕಷ್ಟ ಸುಖಗಳನ್ನ ಯಾವ ತರ ನೋಡ್ತಾ ಇದ್ದೀವಿ ಅಂತಂದಾಗ ಕಾಂಗ್ರೆಸ್ ಪಕ್ಷ ಹಳ್ಳಿಯಲ್ಲಿರುವಂತಹ ಹೆಣ್ಮಕ್ಳು ನಗರ ಭಾಗದಲ್ಲಿರುವಂತಹ ಹೆಣ್ಮಕ್ಳನ್ನ ಪಾಳೆ ನೋಡ್ತಾ ಇದ್ದಾರೆ ಯಾವ್ದೋ ಒಂದು ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳ ಮುಖಾಂತರ ಅವ್ರ ಕಷ್ಟ ಸುಖಗಳನ್ನ ಸ್ಪಂದಿಸುವಂತ ಒಂದು ದೂರ ದೃಷ್ಟಿ ಬಿಟ್ಟರೆ ಹೆಣ್ಮಕ್ಳು ಎಲ್ಲ ಹೋಗ್ತಾರೆ ಕೆಲವೊಂದು ಗ್ಯಾರಂಟಿ ಪ್ರೋಗ್ರಾಮ್ ಹೆಣ್ಮಕ್ಳಿಗೆ ಕೊಟ್ಟಿದ್ದೀವಿ ಹೆಣ್ಮಕ್ಳೆಲ್ಲ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾರೆ ಇನ್ನೆಲ್ಲೂ ಹೋಗ್ತಾ ಇಲ್ಲ ಬಸ್ ಫ್ರೀ ಕೊಟ್ಟದಿ ಹೆಣ್ಮಕ್ಳು ಯಾರೇ ಆಗ್ಲಿ ಯಾವ ವಯಸ್ಸಿನೇ ಹೆಣ್ಮಗು ಆಗ್ಲಿ ಪುಣ್ಯಕ್ಷೇತ್ರಕ್ಕೆ ಹೋಗಿ ಬರ್ತಾ ಇದಾರೆ ಬಸ್ ಫೀದ್ ಇಲ್ಲ ಅಂದ್ರೆ ಸ್ಕೂಲ್ ಕಾಲೇಜ್ ಹೋಗ್ತಾರೆ ಇಲ್ಲ ಎಲ್ಲಾರು ಕೆಲ್ಸಕ್ಕೆ ಸೇರ್ಕೊಂಡಿದ್ರೆ ಗಾರ್ಮೆಂಟ್ಸ್ ಹೋಗ್ತಾ ಇದೆ ಇಂಥದಕ್ಕೆ ಉಪಯೋಗ ಮಾಡ್ಕೊಂತಾರೆ ನೂರಲ್ಲಿ ನೂರ್ ಪರ್ಸೆಂಟ್ ಕೂಡ ಹೆಣ್ಮಕ್ಳು ಅವ್ರ ಕಷ್ಟ ಸಿಗೋಕೆ ಅಂದ್ರೆ ಅವ್ರ ಆದಾಯನ ಜಾಸ್ತಿ ಮಾಡೋದಕ್ಕೆ ಮನೆಯಲ್ಲಿ ಒಬ್ರು ದುಡಿತಾ ಇದ್ರೆ ಇನ್ನೂ ಒಂದ್ ಅವ್ರ ಮನೆಯಲ್ಲಿ ಹೆಣ್ಮ ದುಡಿದು ಆ ಕುಟುಂಬನ ಪೋಷಣೆ ಮಾಡೋದು ರಕ್ಷಣೆ ಮಾಡೋದು ಆ ಕುಟುಂಬಕ್ಕೆ ಎಷ್ಟಾಗುತ್ತೆ ತನ್ನ ಕೈಯಲ್ಲಾಗುವಂತ ಕಾಂಟ್ರಿಬ್ಯೂಷನ್ ಹೇಳ್ಕೊಂಡು ಮಾಡ್ತಾ ಇರ್ತಾರೆ ಹೆಣ್ಮಕ್ಳ ಬಗ್ಗೆ ಹವೇ ಹೇಳಿನ ಕರಿ ಆಗಿರುವಂತಹ ಸ್ಟೇಟ್ಮೆಂಟ್ಸ್ ನ ಕೊಡುವಂತ ಸಭ್ಯರು ಗೌರವಸ್ತ್ರ ಒಂದು ಕುಟುಂಬಕ್ಕೆ ಆ ಹೆಣ್ಮಗು ಕಣ್ಣಾಗಿರ್ತಾಳೆ ಒಂದ್ ಕುಟುಂಬನ ಪೋಷಣೆ ಮಾಡ್ತಾ ಇರ್ತಾಳೆ ಒಂದ್ ಕುಟುಂಬ ಏನಾದ್ರು ಯೋಜನೆಗಳಿಗೆ ಮಾರು ಹೋಗ್ತಾರೆ ಹೆಂಗಸರು ಅಂತ ಹೇಳಿ ಆ ತರ ದಾರಿ ತಪ್ಪೋ ಅಂತ ಹೆಣ್ಮಕ್ಳು ಹಳ್ಳಿಗಾಡ್ನಲ್ಲೂ ಇಲ್ಲ ನಗರ ಭಾಗದಲ್ಲೂ ಇಲ್ಲ ಜಾಸ್ತಿ ಕಷ್ಟ ಬಿಟ್ಟು ಹೆಣ್ಮಕ್ಳು ಒಂದ್ ಮನೆ ಗೌರವ ಉಳಿಸ್ತಾರೆ ಒಂದ್ ಕುಟುಂಬನ ಕಾಪಾಡ್ತಾರೆ ಯೋಚನೆ ಮಾಡುವಾಗ ಒಂದ್ ಪದೇ ಬಳಕೆ ಮಾಡುವಾಗ ಬಹಳ ಸತಿ ಯೋಚನೆ ಮಾಡ್ಬೇಕಾಗತ್ತೆ ಇಡೀ ಹೆಣ್ಮಕ್ಕಳನ್ನ ಹಳ್ಳಿಯಲ್ಲೇ ಇರ್ಲಿ ನಗರ ಭಾಗದಲ್ಲೇ ಇರ್ಲಿ ಅದ್ ಯಾವ್ದೋ ಒಂದು ಸಾವಿರ ಎರಡು ಸಾವಿರ ಗ್ಯಾರಂಟಿ ಪ್ರೋಗ್ರಾಮ್ ಬರೋದ್ರಿಂದ ಆ ಮನೆಯನ್ನ ರಕ್ಷಣೆ ಮಾಡ್ತಾರೆ ಆ ಮಕ್ಕಳನ್ನ ಓದಿಸೋದಕ್ಕೋ ಟ್ಯೂಷನ್ಗೆ ಹಾಕೋದಕ್ಕೋ ಅಥವಾ ಒಳ್ಳೆ ಊಟ ಕೊಡೋದಕ್ಕೋ ಒಂದು ತಾಯಿ ಕಷ್ಟ ಬೀಳ್ಬೋದು ಸಿಂಗಲ್ ಪೇರೆಂಟ್ ಇದ್ರೆ ಬೇರೆ ಆ ಯಾವ್ದೋ ಒಂದು ಗ್ಯಾರಂಟಿ ಕಾರ್ಯಕ್ರಮದಿಂದ ಹಳ್ಳಿಯಲ್ಲಿರುವ ಹೆಣ್ಮಕ್ಳು ದಾರಿ ತಪ್ಪೋ ಕೆಲಸ ಮಾಡ್ತಾರೆ ಅನ್ನೋ ತಪ್ಪಾದ ತಪ್ಪು ಅಂತ ನಾನು ಹೇಳ್ತೀನಿ ಒಂದು ಮುಖ್ಯಮಂತ್ರಿಗಳಾಗಿ ಒಂದು ಅಧಿಕಾರನ ಅಲಂಕರಿಸಿರುವಂತವ್ರು ಇನ್ನೂ ಒಂದ್ಸತಿ ದೂರದೃಷ್ಟಿಯಿಂದ ಯೋಚನೆ ಮಾಡಬೇಕಾಗಿತ್ತು ಹೆಣ್ಮಕ್ಳೇ ಬಹಳ ಕಷ್ಟ ಸುಖ ನೋಡಿರುವಂತವ್ರು ವಿಚಾರವಂತಿಕೆಯಿಂದ ನಡೆಯುವಂಥವ್ರು ಒಂದು ಕುಟುಂಬನ ಕಾಪಾಡುವಂಥವ್ರು ಒಂದು ಕುಟುಂಬದಲ್ಲಿ ಒಳ್ಳೇದು ಕೆಟ್ಟದನ್ನ ನೋಡೋ ಅಂತ ವಿಚಾರದಲ್ಲಿ ಅವ್ರಿಗೆ ಬಹಳ ಕಾಳಜಿ ಇರುತ್ತೆ ಜವಾಬ್ದಾರಿ ಇರುತ್ತೆ ಹೆಣ್ಮಕ್ಳು ತಿಳುವಳಿಕೆಯಿಂದ ನಡೀತಾರೆ ಸಂಸ್ಕಾರ ಇದೆ ಹೆಣ್ಮಕ್ಳಿಗೆ ಬೇಡ ಅಪವಾದಗಳನ್ನ ಹಾಕೋದು ಬೇಡ ಅಂತ ನಾನು ಹೇಳ್ತೀನಿ ಬಗ್ಗೆ ದಯಮಾಡಿ ತಪ್ಪಾಗಿ ಮಾತಾಡಬಾರ ಮಾತಾಡಬಾರ್ದಾಗಿತ್ತು ಒಂದು ಮುಖ್ಯಮಂತ್ರಿ ಸ್ಥಾನ ಅಲಂಕರಿಸಿರೋರು ಹೆಣ್ಮಕ್ಳ ಬಗ್ಗೆ ಹಳ್ಳಿಯಲ್ಲೇ ಇರಲಿ ನಗರ ಭಾಗದಲ್ಲೇ ಇರಲಿ ಯಾವ್ದೋ ಒಂದ್ ಕಾರ್ಯಕ್ರಮ ಅವ್ರನ್ನ ದಾರಿ ತಪ್ಪಿಸುತ್ತೆ ಅನ್ನೋ ಪದ ನಾ ಅವರು ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡ್ತೀನಿ ಅಂತಾರೆ ಅದೆಲ್ಲ ರೈತರನ್ನ ದಾರಿ ತಪ್ಪಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ತಪ್ಪಾಗಲ್ವಾ ಅವ್ರ ಕಷ್ಟಗಳನ್ನ ನೋಡಿ ಕಷ್ಟಕ್ಕೆ ಸ್ಪಂದಿಸೋದಕ್ಕೋಸ್ಕರ ನಾನು ಇಂಥ ದಾರಿ ಮಾಡಿದೀವಿ ಇಂಥ ಕಾರ್ಯಕ್ರಮಗಳನ್ನ ತಂದಿದೀವಿ ಅಂತ ಹೇಳೋ ರೀತಿಯಲ್ಲೇ ಹೆಣ್ಮಕ್ಳನ್ನು ಪ್ರತಿ ದಿನ ಅವ್ರ ಕಷ್ಟ ನೋಡಿ ಅವರ ಜೀವನದಲ್ಲಿ ಯಾವತ್ತೂ ಕೂಡ ಅವ್ರನ್ನ ಒಂದು ಆರ್ಥಿಕವಾಗಿ ಸದೃಢನ ಮಾಡ್ಬೇಕು ಅಂತಂದ್ರೆ ಅವ್ರ ಜೀವನದಲ್ಲಿ ಏನಾದ್ರೂ ಆಗ್ಲಿ ಪಕ್ಷದಿಂದ ಒಳ್ಳೇದ್ ಮಾಡ್ಬೇಕು ಅಂತಂದ್ರೆ ಪ್ರತಿಯೊಂದು ಕುಟುಂಬಕ್ಕೂ ಮಾಡಿದೀವಿ ಗ್ಯಾರಂಟಿ ಕಾರ್ಯಕ್ರಮ ಯಾವ್ದಾದ್ರು ಒಂದೇ ಪಕ್ಷಕ್ಕೆ ಸೀಮಿತವಾಗಿದ್ಯಾ ಎಲ್ಲರಿಗೂ ಅನುಕೂಲ ಆಗಿದೆ ಗಂಡ್ ಮಕ್ಳಿಗೂ ಮಾಡಿದೀವಿ ಓದ್ಕೊಂಡಿರೋಂತ ಗಂಡ್ ಮಕ್ಳಿಗೂ ಮಾಡಿದೀವಿ ಟಿ ಆರ್ ಮಾಡಿದ್ರೆ ಸಾಕು ಡಿಪ್ಲೊಮಾ ಮಾಡಿದ್ರೆ ಸಾಕು ಎಲ್ ಎಲ್ಲಿ ಕಡೆಗಣಿಸಿದೆ ಆ ಮಾತು ನಾವ್ ಹೇಳೋಂಗೇ ಇಲ್ಲ ಯಾವ ಸರ್ಕಾರ ಹತ್ತು ವರ್ಷಗಳಿಂದ ಎರಡ್ ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾ ಇದ್ರು ನಮ್ ಸರ್ಕಾರ ಹತ್ತು ತಿಂಗಳ್ ಬಂದು ಬಂದಿದ ತಕ್ಷಣ ನಮ್ ಇಡೀ ಜಿಲ್ಲೆಗೆ ಅನುಕೂಲ ಆಗೋ ಸಾವಿರ ಎಕರೆ ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಿದೆ ಬರೀ ಹತ್ತು ತಿಂಗಳಲ್ಲಿ ಭರವಸೆ ಕೊಡೋದೇ ಬೇರೆ ಮಾತ್ ಕೊಟ್ಟಿದ್ದಲ್ಲಿ ನಡ್ಕೊಳ್ಳೋದೇ ಬೇರೆ ಸರ್ಕಾರದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ ಗೌರವ ಇದೆ ನಮ್ ಸರ್ಕಾರ ಮಾತ್ ಕೊಟ್ಟಿಲ್ಲ ನಡ್ಕೊಂಡಿದೆ ಕೆಎಡಿ ಬಿಗೆ ಇಪ್ಪತ್ತ್ ಮೂರು ಕೋಟಿ ಅನುದಾನನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಗೆ ಕೊಟ್ಟು ಜಾಗ ಹಸ್ತಾಂತರ ಮಾಡಿಸ್ಕೊಂಡಿದೆ ಇನ್ನೇನ್ ಮಾಡ್ಬೇಕು ಹತ್ತು ತಿಂಗಳೊಳಗಡೆ ಇನ್ನೇನ್ ಮಾಡಕ್ ಸಾಧ್ಯ ಆಗತ್ತೆ ಇಡೀ ಜಿಲ್ಲೆಯಲ್ಲಿ ಅನುಕೂಲ ಆಗುತ್ತೆ ಯೋಚನೆ ಮಾಡಿ ಒಂದು ಇಂಡಸ್ಟ್ರಿಯಲ್ ಗೆ ಟಾಟಾ ಗ್ರೂಪ್ಸ್ ವಿಸ್ಟರ್ನ್ ಗ್ರೂಪ್ಸ್ಗೋ ಯಾವ್ದೋ ಒಂದು ಜಾಗ ಕೊಟ್ರೆ ಇಪ್ಪತ್ ಎಕರೆ ಮೂವತ್ತು ಎಕರೆ ಎಕರೆ ಎಷ್ಟು ಬಂಡವಾಳ ಆಗುತ್ತೆ ನಿಮಗೆ ಗೊತ್ತದೆ ಇವತ್ತು ಟಾಟಾ ಕಂಪ್ ಟಾಟಾ ಗ್ರೂಪ್ಸ್ ವಿಸ್ಟರ್ ಗ್ರೂಪ್ಸ್ ಜೊತೆ ಮರ್ಜ್ ಆಗಿದೆ ಎಷ್ಟು ಬಂಡವಾಳ ಆಗಿದೆ ವಿಸ್ಟರ್ನ್ ಕಂಪನಿ ಏಟ್ ತೌಸಂಡ್ ಕ್ರೋರ್ಸ್ ಬಂಡವಾಳ ಆಗಿದೆ ಅದೇ ತರ ಥೌಸಂಡ್ ಏಕರ್ಸ್ ಅಲ್ಲಿ ಎಷ್ಟು ಬಂಡವಾಳ ಹಾಕ್ಬೋದು ನ್ಯಾಷನಲ್ ಕಂಪನೀಸ್ ಇಂಟರ್ ನ್ಯಾಷನಲ್ ಕಂಪ್ನೀಸು ಎಲ್ಲಿ ನಮ್ ಸರ್ಕಾರ ಬರೀ ಭರವಸೆ ಕೊಟ್ಕೊಂಡು ಬಂದಿದೆ ನಮ್ ಸರ್ಕಾರ ಬಂದಿದ್ದ ಹತ್ ತಿಂಗಳಲ್ಲೇನೆ ಭರವಸೆ ಕೊಟ್ಟಿಲ್ಲ ಈಡೇಲ್ಸ್ ಇದೆ ಅಂತ ಹೇಳ್ಬೇಕು ನಾನು